Ettinahole ಯೋಜನೆಯಿಂದ ಸುಮಾರು ಆರು ಏಳು ಜಿಲ್ಲೆಗಳಿಗೆ ಕರ್ನಾಟಕದಲ್ಲಿ ಪ್ರಯೋಜನ ಆಗ್ತದೆ. ನಾನು ಮುಖ್ಯವಾಗಿ ಚಿಕ್ಕಬಳ್ಳಾಪುರದಲ್ಲಿ ಸಂಸತ್ ಸದಸ್ಯನಾಗಿ ಅಲ್ಲಿರುವಂಥ ಒಂದು ಕ್ಲಿಷ್ಟವಾದಂಥ ಆ ದೊಡ್ಡ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆಯನ್ನು ಕಂಡು ಅಲ್ಲಿರತಕ್ಕ ಜನರು ರೋಗ ರುಜಿನಗಳಿಂದ ಅವರು ಅಂಧರಾಗುವುದು, ಅಂಗವಿಕಲರಾಗುವುದನ್ನು ನಾನು ಕಣ್ಣಾರೆ ಕಂಡ ಕಾರಣ ಇದಕ್ಕೆ ಏನಾದರೂ ಒಂದು ಪರಿಹಾರ ಕಂಡುಹುಡುಕಬೇಕೆಂಬ ಒಂದು ಒಂದು ನಿರ್ಧಾರ ಮಾಡಿ ಈ ಯೋಜನೆಯನ್ನು ಯೋಜನೆಯ ಸಾಧಕ ಬಾಧಕಗಳನ್ನು ವಿಚಾರಿಸಿ ಸಮಸ್ಯೆಗಳನ್ನು ಬಗೆಹರಿಸಿ ಕೇಂದ್ರದಲ್ಲಿ ಕೂಡ ಇದಕ್ಕೆ ಸರಿಯಾದಂಥ ಕ್ಲಿಯರೆನ್ಸನ್ನು ದೊರಕಿಸಿಕೊಂಡು ಅನುಷ್ಠಾನ ಮಾಡಿದ್ದೀವಿ. ಅದು ಆದಷ್ಟು ಜಾಗ್ರತೆ. ಈಗ ಬಿಡು ಇಡು ಇದು ಅದು ನೀರು ಬರುತ್ತೆ, ನೀರು ಹರಿತದೆ ಎಂದು ಈಗ ಸಿದ್ಧವಾಗಿದೆ. ಇದರ ಬಗ್ಗೆ ಕರ್ನಾಟಕ ಸರ್ಕಾರ ಒಳ್ಳೆಯ ಕೆಲಸ ಮಾಡಿದೆ. ಅದು ಎರಡು ಸಾವಿರದ ಇಪ್ಪತ್ತ ಏಳಕ್ಕೆ ಇದು ಪೂರ್ತಿ ಅನುಷ್ಠಾನ ಆಗ್ತದೆ. ಎಲ್ಲ ಆರು ಏಳು ಜಿಲ್ಲೆಗಳಿಗೆ ಕೂಡ ಈ ನೀರು ಹೋಗ್ತದೆ ಅಂತೇಳಿ ಜಲಸಂಪನ್ಮೂಲ ಸಚಿವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನು ನಾನು ಸ್ವಾಗತ ಮಾಡ್ತೇನೆ. ಇನ್ನೂ ಅದನ್ನು ಇಪ್ಪತ್ತೇಳರಿಂದ ಮತ್ತೂ ಹಿಂದೆ ತರಲಿಕ್ಕೆ ಸಾಧ್ಯ ಇದೆ. ಅದು ನನಗನ್ನಿಸ್ತದೆ ಒಂದು ಎರಡು ವರ್ಷದ ಒಳಗಡೆ ಯೋಜನೆ ಆಗಲೇಬೇಕು. ಅದು ಆಗುವಂತೆ ಮಾಡ್ತಾರೆಂದ ಮಾಡ್ತಾರೆ ಎಂಬ ವಿಶ್ವಾಸ ನನಗಿದೆ.